ಬೆಂಗಳೂರಿಗರೇ, ಪೊಲೀಸರು ಮನೆಗೆ ನುಗ್ತಾರೆ ಹುಷಾರ್. ಹಗಲು ಹೊತ್ತಿನಲ್ಲಿ ಅಲ್ವೇ ಅಲ್ಲ, ಬದಲಿಗೆ ರಾತ್ರಿ ಹೊತ್ತಿನಲ್ಲಿ ಮನೆಗೆ ನುಗ್ತಾರೆ. ಮಿಡ್ ನೈಟ್ ನಲ್ಲಿ ಮನೆಗೆ ನುಗ್ಗೋದು ಅಂದ್ರೆ ಅದು ಕಾನೂನಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಹಗಲು ಹೊತ್ತಿನಲ್ಲ, ರಾತ್ರಿ ಹೊತ್ತಿನಲ್ಲಿ ಮನೆಗೆ ನುಗ್ತಾರೆ. ಮಿಡ್ ನೈಟ್ ನಲ್ಲಿ ಮನೆಗೆ ನುಗ್ಗೋದು ಅಂದ್ರೆ ಅದು ಕಾನೂನಾ? ಬೆಂಗಳೂರಿನಲ್ಲಿ ನಡೆದೇ ಹೋಯ್ತು ರೌಡಿ ಪೊಲೀಸರ ಕೂಗಾಟ. ರೌಡಿಗಳು ಪೊಲೀಸರು ಈ ದೃಶ್ಯ ನೋಡಿದ್ರೆ ಸಿಟ್ಟು ಬರುತ್ತೆ. ಮಹಿಳೆಯರ ಮೇಲೆ ದರ್ಪ ತೋರಿಸಿದ್ದಾರೆ. ಖಾಕಿ ದರ್ಪದ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ. ಒಬ್ಬ ಆರೋಪಿಗಾಗಿ ಇಷ್ಟೊಂದು ಜನ ಪೊಲೀಸರು ಬರೋದಾ? ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈ ತರದ ಪ್ರಶ್ನೆಗಳೆಲ್ಲ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ನಡೆದೇ ಹೋಯ್ತು ಖಾಕಿಯ ಹೈಡ್ರಾಮಾ. ಅಸಲಿಗೆ ಈ ರೌಡಿ ಪೊಲೀಸರ ತಳ್ಳಾಟ ನೂಕಾಟ ಯಾಕಾಯ್ತು ಗೊತ್ತಾ? ಗ್ಯಾರಂಟಿ ನ್ಯೂಸ್ನಲ್ಲಿ ರೌಡಿ ಪೊಲೀಸ್ ಹೈಡ್ರಾಮದ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಇವ್ರು ನೋಡಿದ್ರೆ ರೌಡಿಗಳು ಅಥವಾ ಪೊಲೀಸರು ಅನ್ನುವಂಥ ಸಂಶಯ ಬರುತ್ತೆ. ಮಹಿಳೆಯರ ಮೇಲೆ ದರ್ಪ ತೋರಿಸಿದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯ ತೋರಿಸ್ತಾ ಇದೀವಿ ನೋಡಿ. ದೃಶ್ಯ ನಂಬರ್ 1, ಮನೆಗೆ ನುಗ್ಗಿದ ಪೊಲೀಸ್ ಟೀಮ್. ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ಮಿಡ್ ನೈಟ್ ಎಂಟ್ರಿ ಕೊಟ್ಟಿದ್ದಾರೆ ಪೊಲೀಸರು.
ದುಡ್ಡೈತೆ ಅಂತ ನೀವು ಮೆರೀತಾ ಇದ್ದೀರಾ, ಮೆರೀರಿ.
ಇನ್ಸ್ಪೆಕ್ಟರ್ ಅಮ್ಮ, ಇನ್ಸ್ಪೆಕ್ಟರ್ ಬರ್ತಾರೆ.
ಫಸ್ಟ್
ರಿಲೀಸ್ ಇವತ್ತು ಆಗಿಲ್ಲ. ಇನ್ಸ್ಪೆಕ್ಟರ್ ಅವರೇ ಅವ್ರು ಹೇಳಿ ನಾವು ಬಂದಿದ್ದೀವಲ್ವಾ?
ರಿಲೀಸ್ ಆಡಿದ ತಕ್ಷಣ ಬಂದ್ಬಿಡ್ತಾರ ಮನೆ ಹತ್ರ.
ನೀನು ಇನ್ಸ್ಪೆಕ್ಟರ್
ಮಾತಾಡ್ರಿ ಮನೆ ಹತ್ರ.
ನೀನು ಇನ್ಸ್ಪೆಕ್ಟರ್
ಮಾತಾಡ್ರಿ.
ಪ್ರಸಾದ್
వైను నాన్న మాట్లాడుండు బొమ్మగా.
ಪ್ರಸಾದ್ ಏ ಪ್ರಸಾದ್,
ಹೋಮ ಲಾಭಲ್ಗೆ, ಹೋಮ ಲಾಭಲ್ಗೆ.
ಏ ನಾವೆಲ್ಲ ವಿಡಿಯೋ ಯಾಕೆ ಮಾಡ್ಬೇಕು? ನಾವ್ ಹೇಳ್ತಾ ಇದೀವಲ್ಲ, ನಾವು ನಿಮ್ಗೆ ಹೇಳಕ್
ಏನ್ ಮಾಡಕ್ಕೆ ಏನ್ ಮಾಡಿದೀರ ಅಂತ ಹೇಳ್ರಿ.
ನಾವ್ ಅವ್ರು ಮಾತಾಡ್ತಾ ಇಲ್ಲ, ನಾವ್ ಅವ್ರು ಮಾತಾಡ್ತಾ ಇಲ್ಲ,
అందರ ಧೀಮೆ ಧೀಮೆ ಒಂದು ಧೀಮೆ ಧೀಮೆ ಮಾತಾಡೋದು.
ಏ ಪ್ರಸಾದ್,
ಯಾವತ್ತು ನಿಮ್ದಿಲ್ದಂಗ್ ಮಾತಾಡ್ತೀರಾ?
ಮಾತಾಡಿದ್ರೆ ಪ್ರಸಾದ್.
ಯಾವತ್ತು ನಿಮ್ದಿಲ್ದಂಗ್ ಮಾತಾಡ್ತೀರಾ? ಏನ್ ನಿಮ್ದಿಲ್ಲ, ಏನು ಬಿಟ್ಟಿದ್ದೀರಾ? ಬಂದು ನಾನು ಅನುಭವಿಸ್ ನಾನು ಅನ್ಕೊಂಡಿದ್ದೀನಿ. ನಾನು ನೆಮ್ಮದಿ ಇರಕ್ ನನ್ಗೆ ಇಷ್ಟ ಇದ್ದೀನಿ. ಟ್ರೇಡಿಷನ್ ಮಾಡ್ತಾ ಇದ್ದೀರಾ? ಮಾಡ್ರಿ, ನಾನ್ ಮಾಡ್ತೀನಿ.
Rowdy sheeter Prasad ಮನೆಗೆ ರಾತ್ರೋರಾತ್ರಿ ಪೊಲೀಸ್ ಟೀಮ್ ಎಂಟ್ರಿ ಕೊಟ್ಟಿದೆ. 20 ಪೊಲೀಸರ ಗ್ಯಾಂಗ್ ಜೊತೆ ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಎಂಟ್ರಿ ಕೊಟ್ಟಿದ್ದಾರೆ. ಬೇಲ್ ತಗೊಂಡು ಮನೆಗೆ ಬಂದವನ ಮೇಲೆ ಪೊಲೀಸ್ ಗ್ಯಾಂಗ್ ದರ್ಪ ತೋರಿಸಿದೆ. ಸ್ನಾನಕ್ಕೂ ಟೈಮ್ ಕೊಡ್ದಂಗೆ ಎಳ್ಕೊಂಡು ಹೋಗೋಕೆ ಖಾಕಿ ಟೀಮ್ ಅಲ್ಲಿಗೆ ಬಂದಿತ್ತು. ದೊಡ್ಡವರು ಕರೆದಿದ್ದಾರೆ, ಕೂಡ್ಲೇ ಸ್ಟೇಷನ್ಗೆ ಬನ್ನಿ ಅಂತ ಅವಾಜ್ ಹಾಕಿದ್ದಾರೆ ಪೊಲೀಸರು. ಮನೆಯವರೆಲ್ಲರನ್ನೂ ಕೂಡ ಏಕವಚನದಲ್ಲೇ ಪೊಲೀಸ್ ಗ್ಯಾಂಗ್ ಬೈದಿದೆ. ಸ್ನಾನ ಮಾಡ್ಕೊಂಡು ಬರ್ತೀನಿ ಸಾರ್ ಅಂತ ಅಂದ್ರೂ ಕೂಡ ಬಿಟ್ಟಿಲ್ಲ, ಹೊಡೆಯೋಕೆ ಯತ್ನಿಸಿದ್ದಾರೆ. ಮನೆಯ ಮಗನ ಮೇಲೆ ಆಗ್ತಿದ್ದ ಖಾಕಿ ಕ್ರೌರ್ಯಕ್ಕೆ ಕುಟುಂಬ ಸದ್ಯ ಕಂಗಾಲಾಗಿದೆ. ಸಹಜವಾಗಿ ಪೊಲೀಸ್ ಅವರ ಲ್ಯಾಂಗ್ವೇಜ್ ಎಲ್ರಿಗೂ ಕೂಡ ಗೊತ್ತಿದೆ. ಅವರು ಬಾಯಿ ಬಿಟ್ರೆ ಯಾವ ತರ ಸಂಸ್ಕೃತ ಮಾತಾಡ್ತಾರೆ ಅಂತ. ಅದೇ ತರದ ಪದಗಳನ್ನ ಇಲ್ಲೂ ಕೂಡ ಬಳಸಿದ್ದಾರೆ. ಆಯ್ತು ಸರ್, ಸ್ವಲ್ಪ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ. ಇಷ್ಟೊತ್ನಲ್ಲಿ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆಮೇಲೆ ಅಲ್ಲಿ ಮಹಿಳೆಯರು ಒಂದಷ್ಟು ಪ್ರಶ್ನೆ ಕೇಳಿದ್ದಾರೆ, ಯಾಕೆ ಇಷ್ಟೊತ್ತಿನಲ್ಲಿ ಬಂದಿದ್ದಾರೆ? ಸಹಜವಾಗಿ ಒಂಥರ ಆತಂಕ ಕೂಡ ಆಗಿರುತ್ತೆ. ಮಹಿಳೆಯರ ಮೇಲೂ ಕೂಡ ಹಲ್ಲೆ ಆಗಿದೆ, ಯಾಕೆ ಇಷ್ಟೊತ್ತಿನಲ್ಲಿ ಬಂದಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ವಿನಾಕಾರಣ ಕಿರುಕುಳ ಕೊಡ್ತಿದ್ದಾರೆ ಅಂತ ಪ್ರದೀಪ್ ಮತ್ತು ಕುಟುಂಬದವರು ಆರೋಪ ಮಾಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಬಂದಿದ್ದ 20ಕ್ಕೂ ಹೆಚ್ಚು ಪೊಲೀಸರ ಗ್ಯಾಂಗ್ ದರ್ಪ ತೋರಿಸಿದೆ. ಅಸಲಿಗೆ ಖಾಕಿ ಗ್ಯಾಂಗ್ ಬಂದಿದ್ಯಾಕೆ, ಈ ಪ್ರದೀಪ್ ಯಾರು, ಈ ತರದೆಲ್ಲ ಪ್ರಶ್ನೆಗಳು ಸಹಜವಾಗಿ ನಿಮ್ಮನ್ನು ಕಾಡ್ತಾ ಇರತ್ತೆ. ಒಂದೊಂದ್ ಕಡೆ ಆ ವಿಡಿಯೋದಲ್ಲಿ ಆತ ಹೇಳ್ತಾ ಇದ್ದ, ನೆಮ್ಮದಿನೇ ಇಲ್ಲ, ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ ಅಂತ. ಇದು ದೃಶ್ಯ ನಂಬರ್ 2. ಕುಟುಂಬದವರ ಜೊತೆ ಪೊಲೀಸರು ವಾಗ್ವಾದ ನಡೆಸ್ತಾ ಇರುವಂತ ಸಂದರ್ಭ.
ಯಾವ ಮರ್ಡರ್ ಕೇಸ್ ಇಲ್ಲ, ಯಾವ ಮರ್ಡರ್ ಕೇಸ್ ಇಲ್ಲ.
ನೋಡಪ್ಪ ಪ್ರಸಾದ್ ಕರೀತಾರೆ,
ಹಾ, ಪೊಲೀಸ್ ಅವರ ಅವರಿಬ್ಬರು ನಿಂತಿದ್ದಾರೆ.
ಪ್ರಸಾದ ನನ್ನ ಹೆಸರು ಅಣ್ಣ. ಏನ್ ಕೇಸ್ ಐತೆ ಅಂತ ಕರೀತೀರಾ?
ಹೇಳಮ್ಮ.
చెప్పేకేమి ఉండదಣ್ಣ.
ಮಾತಾಡ್ತೀಯಲ್ಲ ಪ್ರಸಾದ್, ಎಲ್ಲೋ
ಅಣ್ಣ, ನಾನು ಸುಮ್ಮನೆ ನೊಂದು ಬಿಂದು ಬಂದಿದ್ದೀನಣ್ಣ.
ಪರವಾಗಿಲ್ಲ ಅಂಕಲ್, ನಮಗ್ ಸಾಕಾಗ್ಬಿಟ್ಟಿದೆ, ನಮಗೆ ಸಾಕಾಗಿದೆ.
ನಾ ಸುಮ್ಮನೆ ನೊಂದು ಬಿಂದು ಬಂದಿದ್ದೀನ ಅಣ್ಣ. ನಾನು ಸುಮ್ಮನೆ ನೊಂದು ಬಿಂದು ಬಂದಿದ್ದೀನಿ.
ನೈ
ನನಗೆಲ್ಲ ಚಿಕ್ಕ ಮನ್ಸೆಲ್ಲ ಕೊಡ್ಬೇಡ್ರಿ. ನನಗೆಲ್ಲ ಕೊಟ್ರೆ ನಾನು ಬೇರೆ ತರನೇ ಮಾಡ್ಬಿಡ್ತೀನಿ ಅಣ್ಣ.
ಸ್ನಾನ ಸ್ನಾನ ಜೈಪೋ
ಆಯ್ತು.
ಅಣ್ಣ, ಅವತ್ತ ನಾನು ಬಿಟ್ಬಿಟ್ಟೆ ಅಣ್ಣ ನಿಮ್ಗೆ. ವಯಸ್ಸಲ್ಲಿ ಕೂತ್ಕೊಂಡಿರೋಕೆ ಬಿಟ್ಬಿಟ್ಟೆ ಅವತ್.
ಸರ್ಲೆ, ಪೋ ಪೋ ಪೋ.
ಸುಮ್ನೆ ನೀವ್ ಯಾಕೋ ನನ್ಗೆ ಅತಿಯಾಗಿ ಮಾಡ್ತಾ ಇದೀರಣ್ಣ, ಅತಿಯಾಗಿ ಮಾಡ್ತಾ ಇದೀರಾ.
ಏ ಪ್ರಸಾದ್, ಹೇಳ್ದ ಅರ್ಥ
ದುಡ್ಡೈತೆ ಅಂತ ನಿಮ್ಗೆ.
ಪ್ರಸಾದ್.
ತಾಯಿ ಮೇಲೆ ಕೈ ಮಾಡ್ತಾರ?
ಇರ ನೀನು.
ಮೇ ಮೇ ನೇತ್ರ ಮೇ ನೇತ್ರ ಮೇ ಮಣಿ ಮಣಿ ಸರ್, ನಮ್ಮ ಅಪ್ಪ ಕುಡಿಯಲ್ಲ ಸರ್. ಮಣಿ ರಾಮಣಿ ರಾಮಣಿ ಮಣಿ ರಾಮಣಿ ಮಣಿ ರಾಮಣಿ ಮಣಿ ರಾಮಣಿ.
ಕೈ ಮಡಗಿದ್ದೀರಾ?
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾವೇನು ಕುಡ್ದಿಲ್ಲ ಇಲ್ಲಿ ಯಾರು. ಗೊತ್ತಾಯ್ತು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಗೌರವ ಕೊಡಿ. ಇಲ್ಲ ಅಂದ್ರೆ ಅನುಭವಿಸೋದ ನೀವು ಆಪೋಸಿಟ್ ಪೊಲೀಸ್ನವ್ರಿಗೆ ಬರಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತು ಹೇಳಕ್ಕೆ ಒಂದು ಕ್ರಿಮಿನಲ್ ಹಿಸ್ಟ್ರಿ ಬಂದ್ರೆ ನಾಳೆ ಅನುಭವಿಸ್ಬೇಕಾಗುತ್ತೆ.